Karnataka ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಎಲ್ಲ ಕೂಡ ಇವತ್ತೆಲ್ಲ ನಮ್ಮ ಕಬ್ಬು ಬೆಳೆಗಾರರು ವಿಶೇಷವಾಗಿ ಇಲ್ಲಿ ಜಿಲ್ಲಾಧಿಕಾರಿ ಕಚೇರಿಗೆ ಕೂಡ ಎಲ್ಲ ಸೇರಿದ್ದೀವಿ. ಜಿಲ್ಲೆಯಲ್ಲಿ ಹಲವಾರು ದಿನದಿಂದ ಹಲವಾರು ಕಾರ್ಖಾನೆಗಳ ಮುಂದಾಯಿತು. ಜಿಲ್ಲೆಯಲ್ಲಿ ಪ್ರತಿಭಟನೆಗಳು ಕೂಡ ಸಾಕಷ್ಟು ರಸ್ತೆ ತಡೆದು ಸಾಕಷ್ಟು ನಮ್ಮೆಲ್ಲ ರೈತ ಮುಖಂಡರು ಪ್ರತಿಭಟನೆಯನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಏನು ನಾವು ಬೆಳಗಾವಿ ಜಿಲ್ಲೆ ಗುರ್ಲಾಪುರದಲ್ಲಿ ಒಂದು ಐತಿಹಾಸಿಕ ಹೋರಾಟ, ಏನು ಒಂದು ಹತ್ತು ದಿನದ ಹೋರಾಟ, ನಾವು ಮೂರು ಸಾವಿರದ ಐದುನೂರು ರೂಪಾಯಿ ಕಬ್ಬಿನ ಬಿಲ್ ಕೊಡ್ಬೇಕಂತ ಏನು ಹೋರಾಟನ ಪ್ರಾರಂಭ ಮಾಡಿದ್ವಿ. ಅದು ಒಂದು ಐತಿಹಾಸಿಕ ಹೋರಾಟ ಆಗಿ ನಮಗೆ ಕಾರ್ಖಾನೆಯವರು ಸುಮಾರು ಐದಾರು ವರ್ಷದಿಂದ ಒಂದೇ ರೇಟ್ ಕೊಡ್ತಾ ಇದ್ರು. ಇವತ್ತು ಹೇಗೆ ಬೆಳಗಾವಿ ಜಿಲ್ಲೆಯಲ್ಲಿ ಮೂರ್ ಸಾವಿರ ಮೂರ್ ಸಾವಿರ ರೂಪಾಯಿ ಕೊಡ್ತಾ ಇದ್ರು, ಇಲ್ಲೂ ಕೂಡ ಇಪ್ಪತ್ತೇಳ್ನೂರು ರೂಪಾಯಿ ಇಪ್ಪತ್ತಾರುನೂರು ರೂಪಾಯಿ ರೇಟ್ ಕೊಡ್ಕೋತ ರೈತರನ್ನ ಕಬ್ಬು ಕಾರ್ಖಾನೆ ಮಾಲೀಕರು ನಿರಂತರವಾಗಿ ಶೋಷಣೆ ಮಾಡ್ಕೋತ ಬಂದಿರು. ಅವ್ರು ಯಾವಾಗ ಮಂಡತನ ತೋರಿಸಿ ಕಾರ್ಖಾನೆಯನ್ನ ನವೆಂಬರ್ ಒಂದಕ್ಕೆ ಚಾಲೂ ಮಾಡ್ಬೇಕನ್ನುವಂತ ವಿಚಾರ ಮಾಡ್ರು. ಅದೇ ರೀತಿಯಾಗಿ ನವೆಂಬರ್ ಒಂದ್ ಹೋಗಿ ಅಕ್ಟೋಬರ್ ಇಪ್ಪತ್ತಕ್ಕೆ ಹೊಳ್ಳಿ ರೀ ಆರ್ಡರ್ ಮಾಡ್ರು. ಅವಾಗೆಲ್ಲ ರೈತರ ಕಬ್ಬು ಬೆಳೆಗಾರರು ರೊಚ್ಚಿಗೆದ್ದ ಇವತ್ತು ಕಾರ್ಖಾನೆಯವರು ಮಾಲಕರ ಸರ್ಕಾರ ಅಧಿಕಾರಿ ಸರ್ಕಾರದಾಗ ಇರೋದ್ರಿಂದ ಇವತ್ತು ರೈತರಿಗೆ ಮೋಸ ಮಾಡ್ತಾ ಇರೋದಕ್ಕಾಗಿ ಇವತ್ತು ನಾವೆಲ್ಲರೂ ಕೂಡ ರೊಚ್ಚಿಗೆದ್ದ ಕಾರ್ಖಾನೆಯನ್ನು ರಾಜ್ಯದಲ್ಲಿ ಎಲ್ಲ ಬಂದ್ ಮಾಡಿಸಿದೀವಿ.
ಕೈ ಕೈ ತೆಗೀರಿ, ಎದ್ರ ಕೈ ಹೆಂಟದಿಲ್ಲ.
ಅವಾಗ ಕಾರ್ಖಾನೆಯವರಿಗೆ ಭಯ ಪ್ರಾರಂಭ ಆಗಿ ನಮ್ಮಲ್ಲಿ ಕೂಡ ಬೆಳಗಾವಿ ಜಿಲ್ಲೆ ಒಳಗ ಅಲ್ಲಿ ಮೂರ್ ಸಾವಿರದ ಮೂರ ಸಾವಿರ ರೂಪಾಯಿ ಕೊಡ್ತಾ ಇದ್ರು. ಮೊದಲು ಐವತ್ತು ರೂಪಾಯಿ ರೇಟ್ ಹೆಚ್ಚಾಯ್ತು. ನಂತರ ಬಹಳಷ್ಟು ಮತ್ತೆ ಒಂದಿನ ಎರಡು ದಿನ ಹೋಯ್ತು, ಇಪ್ಪತ್ತೈದು ರೂಪಾಯಿ ಹೆಚ್ಚಾಯ್ತು. ಆಮೇಲೆ ಇಪ್ಪತ್ತೈದು ರೂಪಾಯಿ ಹೆಚ್ಚಾಯ್ತು. ಹಾಗೆ ಮತ್ತೆ ಜಗಳ ಪ್ರಾರಂಭ ಆಯ್ತು. ಮತ್ತೆ ಇಪ್ಪತ್ತೈದು ಹತ್ತು ಇಪ್ಪತ್ತೈದು ಹತ್ತು ಆಗಿ ಲಾಸ್ಟ್ ಎರಡ್ನೂರು ರೂಪಾಯಿಗೆ ಬಂದಿತ್ತು. ಎರಡ್ನೂರು ಮೂರ್ ಸಾವಿರದ ಎರಡ್ನೂರು ರೂಪಾಯಿಗೆ ಬಂದಿತ್ತು. ಕೊನೆಗೆ ಅದು ಬಹಳ ನನಗೆ ಒಂದು ರೂಪಾಯಿ ಕೊಡಕ್ಕಾಗಲ್ಲ, ನಾವು ಕಾರ್ಖಾನೆ ಬೇಕಾದ್ರೆ ಬಂದ್ ಮಾಡ್ತೀವಿ, ನಮ್ಮ ಪರಿಸ್ಥಿತಿ ಕೆಟ್ಟಿದೆ, ನಾವು ಒಮ್ಮೆ ಎರಡ್ನೂರು ರೂಪಾಯಿ ಕೊಡ್ತಾ ಇದ್ದೀವಲ್ಲ, ಹಾಗೆ ಹೀಗೆ ಗಲಾಟೆ ಚಾಲೂ ಆಯ್ತು. ಆಮೇಲೆ ನಾವು ಮುಖ್ಯಮಂತ್ರಿ ಮೇಲೆ ಆರೋಪ ಮಾಡಿದ್ವಿ. ರಾಜ್ಯದ ಮುಖ್ಯಮಂತ್ರಿ ಏನ್ ಮಾಡ್ತಾ ಇದ್ದೀರಾ, ನಿಮ್ ಜವಾಬ್ದಾರಿ ಇದೆ, ನೀವು ಒಂದ್ ಟನ್ ಕಬ್ಬಿಗೆ ಐದು ಸಾವಿರ ರೂಪಾಯಿ ಟ್ಯಾಕ್ಸ್ ಹೋಗುತ್ತೆ, ನೀವು ಇವತ್ತು ಕಬ್ಬು ಬೆಳೆಗಾರ ರಕ್ಷಣೆ ಮಾಡಬೇಕು, ಕಾರ್ಖಾನೆ ಅವ್ರ ಕಡೆ ಹಣ ವಸೂಲಿ ಮಾಡಿಕೊಡ್ಬೇಕು ಅನ್ನುವಂತ ಒತ್ತಾಯ ಪ್ರಾರಂಭ ಆಯ್ತು. ಆಮೇಲೆ ಭಯಂಕರ ಗಲಾಟೆ ಆಯ್ತು. ರಾಷ್ಟ್ರೀಯ ಹೆದ್ದಾರಿ ಕಡೆ ಕೊಟ್ಟಿವಿ. ಅಲ್ಲಿ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರು ಬಂದ್ರು, ಎಚ್ ಕೆ ಪಾಟೀಲ್ ಅವರು ಬಂದು ಕೈ ಮುಗಿದು ವಿನಂತಿ ಮಾಡಿಕೊಂಡು ಚಳವಳಿಯನ್ನು ವಾಪಸ್ ಪಡ್ರಿ, ಒಂದ್ ದಿನಕ್ಕೆ ಅವಕಾಶ ಕೊಡ್ರಿ ಅಂತ ಹೇಳಿ ಎಚ್ ಕೆ ಶಿವಾನಂದ ಪಾಟೀಲ್ ಮಾತ್ರ ರಿಕ್ವೆಸ್ಟ್ ಮಾಡ್ಕೊಂಡು, ಅಂದ್ರೆ ಅನಿವಾರ್ಯ ಕಾರಣಕ್ಕಾಗಿ ನಾವು ಇರ್ಲಿ ಒಂದಿನ ಅವಕಾಶ ಕೊಡೋಣ ಅಂತ ಹೇಳಿ ಕೊಟ್ಟಾಗ ಮತ್ತ ಶಿವಾನಂದ ಪಾಟೀಲ್ ಅವರು ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿ ಅವರು ಸುಮಾರು ಮೂರ್ನಾಲ್ಕು ಐದಾರು ಗಂಟೆ ಮೀಟಿ ಮೀಟಿಂಗ್ ಆಯಿತು. ರೈತರ ಬದಲ ಗಂಭೀರವಾಗಿ ಚರ್ಚೆ ಆಯಿತು. ವಿಶೇಷವಾಗಿ ನಮ್ಮ ಬೆಳಗಾವಿ ಜಿಲ್ಲಾಧಿಕಾರಿ ಕೂಡ ಬಹಳಷ್ಟು ಪ್ರಯತ್ನ ಮಾಡಿ ಇವತ್ತ ಎಫ್ ಆರ್ ಪಿಕ್ಕಿಂತ ಹೆಚ್ಚಿನ ನಾವು ರೇಟ್ ತಗೋದು, ಎಫ್ ಆರ್ ಪಿ ನಾವು ಯಾರು ಎಂದೂ ಒಪ್ಪಿಲ್ಲ, ಈಗೂ ಕೂಡ ಒಪ್ಪಲ್ಲ. ಇದು ಕೂಡ ಇವತ್ತು ಏನ್ ರೇಟ್ ತಗೋತು, ಬೆಳಗಾವಿ ಇರಲಿ, ಬಾಗಲಕೋಟೆ ಇರಲಿ, ಇವತ್ತು ಬಿಜಾಪುರ ಇರಲಿ, ಇಲ್ಲಿ ಇರಲಿ, ಎಫ್ ಆರ್ ಪಿ ಹೊರತುಪಡಿಸಿನೇ ನಾವು ತಗೋದು.
ಸರ್ ಸ್ವಲ್ಪ ಕೈ ತೆಗೀರಿ, ನಮ್ಗೆ ಇದು ಕಾಣ್ತದೆ.
ಎಫ್ ಆರ್ ಪಿ ಎಂದೂ ಕೂಡ ನಂಬಿಲ್ಲ. ಆಮೇಲೆ ಮುಖ್ಯಮಂತ್ರಿ ಅವರ ಒತ್ತಾಯಕ್ಕೆ ನಮಗೆ ಕೂಡ ಮಾತಾಡಿದ್ರು, ಇಲ್ಲ ಏನು ಮಾಡೋಕ್ಕಾಗುತ್ತೆ, ಅವರು ಬಹಳ ಅಂತಂದ್ರೆ ಇನ್ನೊಂದು ಐವತ್ತು ರೂಪಾಯಿ ನಾವು ಕೊಡಿಸ್ಲಿಕ್ಕೆ ಸಾಧ್ಯತೆ ಆಗಲ್ಲ ಅನ್ನಕತ್ರು. ನಮ್ಗೇನು ಗೊತ್ತಿಲ್ಲ. ನಮ್ದು ಅಲ್ಲಿ ಇರ್ತಕ್ಕಂಥ ಕಬ್ಬು ಬೆಳೆಗಾರ ಸಾವಿರಾರು ಟನ್ ಬೆಳೀತಕ್ಕಂಥ ಸಾವಿರಾರು ಜನ ಚರ್ಚೆ ಮಾಡಿದ್ವಿ. ಬಾಗಲಕೋಟೆ ಬೆಳಗಾವಿ ನಾವು ಕಟಾ ಕಂಡೀಷನ್ ಆಗಿ ಮೂರ್ ಸಾವಿರದ ನಾಲ್ಕುನೂರು ಬೇಕಂತ ಕೂತೀವಿ. ಲಾಸ್ಟಿಗೆ ಮತ್ತು ಚರ್ಚೆ ಆಯ್ತು. ಚರ್ಚೆ ಆಗಿ ಲಾಸ್ಟ್ ಮೂರ್ ಸಾವಿರದ ಒಂದು ನೂರು ರೂಪಾಯಿ ತೆಳಗೆ ಒಂದು ರೂಪಾಯಿ ಕೂಡ ಕಡಿಮೆ ಆಗಲ್ಲ. ಹಂಗೇನಾದ್ರೂ ಒಂದು ರೂಪಾಯಿ ಕಡಿಮೆ ಆದ್ರೆ ರೈತರು ನಮಗೆ ಕಬ್ಬು ಹೋರಾಟಗಾರನ ತೆಳಗೆ ಗೋರಿ ತೆಗೆದು ಮ್ಯಾಲ ಹೋಗ್ತಾರೆ. ನೀವು ಇವತ್ತು ತಾಯಿಂದ್ರೆ ಗ್ಯಾರಂಟಿ ಕೊಡ್ತಾ ಇದ್ರು, ವರ್ಷಕ್ಕೆ ಐವತ್ತು ಸಾವಿರ ಕೋಟಿ ರೂಪಾಯಿ ಹೋರಾಟ ಮಾಡಿಲ್ಲ ಕೊಡ್ತಾ ಇದ್ದೀರಾ. ನಾವು ಲಕ್ಷ ಜನ ಇಡೀ ರಾಜ್ಯದಲ್ಲಿ ಲಕ್ಷ ಜನ ಬೀದಿಗೆ ಬಂದಿದೀವಿ, ಕಬ್ಬು ಬೆಳೆಗಾರ ಬೀದಿಗೆ ಬಂದಿವಿ. ಗೌರ್ಮೆಂಟ್ ರಾಜ್ಯ ಸರ್ಕಾರಕ್ಕೆ ಐದು ಸಾವಿರ, ಒಂದ್ ಟನ್ನಿಗೆ ಐದು ಸಾವಿರ ಹೋಗುತ್ತೆ, ಕೇಂದ್ರ ಸರ್ಕಾರ ಹೋಗುತ್ತೆ. ನೀವೇನ್ ಮಾಡ್ತೀರಾ ಅದು ಗೊತ್ತಿಲ್ಲ. ಒಂದ್ ಸಾವಿರ ಕೋಟಿ ಆದ್ರೂ ಕೊಟ್ಟು ರೈತರನ್ನ ಕಾಪಾಡ್ಬೇಕಂತ ಮುಖ್ಯಮಂತ್ರಿ ಒತ್ತಾಯ ಮಾಡಿದಾಗ ಮೂರ್ ಸಾವಿರದ ನೂರು ರೂಪಾಯಿ ಘೋಷಣೆ ಆಯ್ತು.
ಆಮೇಲೆ ಇವತ್ತು ಆ ಮೂರ್ ಸಾವಿರ ನೂರು ರೂಪಾಯಿ ಆದಿದ್ದು ಇಡೀ ರಾಜ್ಯವ್ಯಾಪಿ ಇರ್ತಕ್ಕಂಥ ಎಲ್ಲಾ ಕಬ್ಬು ಬೆಳೆಗಾರರಿಗೆ ಕೂಡ ಲಾಭ ಆಯ್ತು. ಅದು ಐವತ್ತು ರೂಪಾಯಿ ಸರ್ಕಾರ ಕೊಡ್ತಕ್ಕಂಥದ್ದು ರಾಜ್ಯವ್ಯಾಪಿ ಕಬ್ಬು ಬೆಳೆಗಾರರಿಗೆ. ನೋಡ್ರಿ, ಇಲ್ಲಿ ಮೂರ್ ಸಾವಿರದ ಎರಡ್ ಸಾವಿರದ ಏಳ್ನೂರು ರೂಪಾಯಿ ಇದ್ದಿದ್ದು. ನಿನ್ನೆ ಕಾರ್ಖಾನೆಯವ್ರು ಕೆಲವು ಕಾರ್ಖಾನೆಯವ್ರು ಬಂದು ನಿನ್ನೆ ನಾನು ಕೂಡ ಬೆಳಿಗ್ಗೆ ಶುಗರ್ ಕಮಿಷನರ್ಗೆ ಮಾತಾಡಿದೆ, ನನಗೆ ಹೆಲ್ತ್ ಸರಿ ಇಲ್ಲ, ನನಗೆ ಬರುವಂತ ಇದ್ದಕ್ಕೆ ಬೇರೆ ಕಾರ್ಯಕ್ರಮ ಇದ್ದು, ಆದರೂ ನಮ್ಮ ಇಲ್ಲಿರ್ತಕ್ಕಂಥ ಬೆಳೆಗಾರ ನೀವು ಅಧ್ಯಕ್ಷರು ಬರಲೇಬೇಕು, ಇಲ್ಲೂ ಕೂಡ ರೈತರನ್ನ ರಕ್ಷಣೆ ಮಾಡಬೇಕು. ನಾವೆಲ್ಲ ಹಿಂಗೆ ಏಳು ಇಪ್ಪತ್ತೇಳು ತಗೋ ಅಂತಂದ್ರೆ ನನಗೆ ಭಯಂಕರ ಆಯ್ತಪ್ಪ, ಅಲ್ಲಿ ಹತ್ತು ಸಾವಿರ ಜನ ಕೊಡೋದು ಬೇಡ, ನನಗೆ ಇಲ್ಲಿ ಕೂಡ ಬೆಲೆ ನಿಗದಿ ಆಗೋದು ಮುಖ್ಯ ಅಂತೇಳಿ ನಾನು ಕೂಡ ಬಂದೆ. ಬರುತ್ತಿನ ಕಮಿಷನರ್ ನಾನು ನಿನ್ನ ಬೆಳಿಗ್ಗೆ ಮಾತಾಡಿದೆ, ಅಲ್ಲಿ ಏನು ರಿಕ್ವೈರಿ ಇದೆ ಅವ್ರಿಗೆ ಯಾರು ಟೆನ್ ಪಾಯಿಂಟ್ ಹದಿನೈದು ಇದ್ದಾರೆ ಅವ್ರಿಗೆಲ್ಲ ಘೋಷಣೆ ಮಾಡತ್ತೇಳಿ. ನೀನು ಬಹುಶಃ ಡಿ ಡಿ ಅವ್ರ ಪುಟ್ಟಿಗೆ ಬಂದು ಎಷ್ಟು ಮೂರು ಸಾವಿರದ ಒಂದೂರ ಅರವತ್ತು ರೂಪಾಯಿ ಘೋಷಣೆ ಮಾಡಿದ್ದಾರೆ, ಒಂದೂರ ಐವತ್ತು ರೂಪಾಯಿ ಅಂತ ಘೋಷಣೆ ಮಾಡಿದ್ದಾರೆ. ಇವತ್ತು ಈ ರೇಟು ಯಾಕಂತಂದ್ರೆ ನಾಲ್ಕುನೂರ ಐವತ್ತು ರೂಪಾಯಿ ಇವತ್ತು ಬರ್ಕಾಯ್ತು, ನಾಲ್ಕುನೂರ ಅರವತ್ತು ರೂಪಾಯಿ ಇವತ್ತೇನು ಗುರ್ಲಾಪುರ ಐತಿಹಾಸಿಕ ಚಳವಳಿ ನಿಮ್ಮೆಲ್ಲರ ಮೀಡಿಯಾ ದೇವರುಗಳಿಂದ ಶಕ್ತಿಯಿಂದ ಇಡೀ ನಾಡಿನ ಎಲ್ಲ ರೈತಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆ, ನ್ಯಾಯವಾದಿಗಳು, ವಿದ್ಯಾರ್ಥಿಗಳು, ಇಡೀ ಪರಮ ಎಲ್ಲ ನಾಡಿನ ಪರಮ ಪೂಜ್ಯರು ಶಶಿಕಾಂತ್ ಗುರುಜಿ ಅವರ ನೇತೃತ್ವದ ಹೋರಾಟದಲ್ಲಿ ಇಡೀ ರಾಜ್ಯದ ಕಬ್ಬು ಬೆಳೆಗಾರರಿಗೆ ರಕ್ಷಣೆ ಆಗ್ತಕ್ಕಂಥದ್ದು ಪ್ರಾರಂಭ ಆಗೈತಿ. ಇದು ಐತಿಹಾಸಿಕ. ಈಗ ಇಲ್ಲಿರ್ತಕ್ಕಂಥ ಏನು ಇವತ್ತು ಒಂದೂರ ಐವತ್ತು ಮೂರ್ ಸಾವಿರದ ಒಂದೂರ ಐವತ್ತು ಅರವತ್ತು ಕೊಡ್ತಾ ಇದ್ದಾರೆ. ಈ ರೀತಿ ಸುಮಾರು ಏನು ಆರು ಕಾರ್ಖಾನೆಗಳು ಇಲ್ಲಿದಾವು, ಯಾದಗಿರಿ ಇರ್ಬೋದು, ಎಲ್ಲಾ ಕಾರ್ಖಾನೆಗಳು ಕೂಡ ಕಡ್ಡಾಯವಾಗಿ ಈ ನಮ್ಮ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಇದೆ. ಆದ್ರೂ ಕೂಡ ಇಲ್ಲಿ ರಿಕವರಿ ಆದ ಇದ ಅಂತ ಹೇಳಿ ರೈತರು ಗಲಾಟೆ ಮಾಡಿಸೋದು ಬೇಡ. ಈ ಸಲ ಮತ್ತೆ ಹೋರಾಟ ಮಾಡೋಣ. ಇಲ್ಲಿ ಕೂಡ ರಿಕವರಿ ಕಬ್ಬು ಹೆಚ್ಚಾಗಬೇಕಾಗಿದೆ ಅನ್ನುವಂಥ ಆರೋಪಗಳು ಮಾಡ್ತಾ ಇದ್ದಾರೆ. ಈಗಾಗಲೇ ಏಯ್ಟಿ ಸಿಕ್ಸ್ ನಮ್ಮ ಭಾಗದಲ್ಲಿ ಕಬ್ಬಿದೆ, ಕೋಲಾರ ಇಲ್ಲೇ ಇದೆ, ಸಾಕಷ್ಟು ಒಂದು ಬದಲಾವಣೆ ಮಾಡ್ಬೋದು. ಈ ಉಳಿದ ಕಾರ್ಖಾನೆ ರೇಣುಕಾ ಶುಗರ್ ಇರ್ಬೋದು, ಉಗಾರ್ ಕಾರ್ಖಾನೆ ಇರ್ಬೋದು, ಇವರು ಕೂಡ ಉಡಾಪಿತನ ಮಾಡ್ದ ಕಬ್ಬು ನಾವೆಲ್ಲ ಬೆಳಿಲಿಕ್ಕೆ ಒಂದೇ ಖರ್ಚು ಬರುತ್ತೆ. ಇವತ್ತು ಈ ಗುಲ್ಬರ್ಗಾದಾಗಿರ್ಲಿ, ಬೆಳೆ ಕರ್ನಾಟಕ ತುಂಬ ಒಂದೇ ಕಬ್ಬು ಬೆಳೆಯಕ್ಕೆ ಬರ್ತೈತಿ. ಏನು ಮೂರ್ ಸಾವಿರದ ಒಂದೂರ ಅರವತ್ತು ರೂಪಾಯಿನ ಘೋಷಣೆ ಮಾಡಿರಿ. ಇವತ್ತು ಆರು ಕಾರ್ಖಾನೆಗಳು ಮೂರ್ ಸಾವಿರದ ಒಂದೂರ ಅರವತ್ತು ರೂಪಾಯಿ ಕೊಟ್ಟನೇ ಚಾಲೂ ಮಾಡಬೇಕು. ಇವತ್ತು ಈ ಕಬ್ಬು ಬೆಳೆಗಾರರ ಐತಿಹಾಸಿಕ ಚಳವಳಿಯಿಂದ ಇವತ್ತು ನಾಲ್ಕುನೂರ ಐವತ್ತು ರೂಪಾಯಿ, ನೂರು ಟನ್ ಬೆಳೆ ನಲವತ್ತೈದು ಸಾವಿರ ರೂಪಾಯಿ, ಸಾವಿರ ಟನ್ ಬೆಳೆ ನಾಲ್ಕೂವರೆ ಲಕ್ಷ ರೂಪಾಯಿ. ಇವತ್ತೇನು ಗುರ್ಲಾಪುರದಲ್ಲಿ ನಡೀತಕ್ಕಂಥ ಒಂದು ಐತಿಹಾಸಿಕ ಹೋರಾಟ, ಅದಕ್ಕೆಲ್ಲರೂ ಬೆಂಬಲದಿಂದ ಇವತ್ತು ಇಡೀ ಕಬ್ಬು ಬೆಳೆಗಾರ ಜಾಗೃತ ಆಗಿರು. ಮುಖ್ಯಮಂತ್ರಿ ಅವರು ಕೂಡ ಕಬ್ಬು ಬೆಳೆಗಾರರ ಒಂದು ಅರ್ಜೆಂಟ್ ಸಭೆಯನ್ನು ಕರಿಬೇಕಾಗೈತಿ. ತಾವು ಕೂಡ ಲೇಟ್ ಮಾಡಬೇಡ್ರಿ. ಇವತ್ತು ತೂಕದಲ್ಲಿ ಕೂಡ ಮೋಸ ಆಗ್ತಾ ಇದೆ. ಇವತ್ತು ನಾವು ಬೆಲೆ ನಿಗದಿ ಮಾಡಿ ತೂಕದಲ್ಲಿ ಮೋಸ ಆಗಕೈತ್ರಿ, ಏನ್ ಮಾಡಕ್ ಸಾಧ್ಯತೆ? ಅದನ್ನು ಕೂಡ
ಅದೇ ಇದು ತೂಕ ತೂಕದಲ್ಲಿ ಮೋಸ ಮುಂಚೆ ನಡೀತಾ ಇದೆ, ನಿಮ್ಮ ರೈತರು ಆರೋಪ ಮಾಡ್ತಾರೆ. ಕಡಿವಾಣ ಆಗೋದು ಏನು?
ಅದೇ ಕಡಿವಾಣ ಹಾಕಕ್ಕೆ ನಾನು ಎಲ್ಲ ಕಂಡುಹಿಡಿದಿದ್ದೀವಿ. ಕಂಪ್ಯೂಟರ್ ಅನ್ನುವಂಥದ್ದು ಏನೋ ಅವ್ರು ಮಾಡ್ತಾ ಇದ್ದಾರೆ, ಆ ಕಂಪ್ಯೂಟರ್ ಅನ್ನ ಸೀಸ್ ಮಾಡಿಸ್ತಕ್ಕಂಥ ಪ್ರಾರಂಭ ಮಾಡಿದೀವಿ. ಡಿಜಿಟಲ್ ಕಾಟ ಮಾಡಿದ್ದಾರೆ, ಅದು ಡಿಜಿಟಲ್ ಕಾಟ ಇಂತಿಂತ ಕಂಪನಿನೇ ಇರಬೇಕು ಅನ್ನುವಂಥದ್ದು ಇದೆ. ಈಗಾಗಲೇ ಇಲ್ಲಿ ರೇಣುಕಾ ಶುಗರ್ ಅವ್ರು ಕಟ್ಟಿದ್ದಾರೆ, ಅವರು ಒಳ್ಳೆ ಕಂಪನಿ ಕಟ್ಟಿದ್ದಾರೆ, ಅವರಲ್ಲಿ ತೂಕದಲ್ಲಿ ಆ ಕಂಪ್ಯೂಟರ್ನೇ ಇಟ್ಟಿಲ್ಲ. ಈ ರೀತಿ ಎಲ್ಲ ಕೂಡ ರಾಜ್ಯದಲ್ಲಿ ಈಗ ನಾವು ಅದನ್ನ ಅದಕ್ಕಾಗಿ ಮುಖ್ಯಮಂತ್ರಿ ಅವ್ರ ಜೊತೆ ಸಭೆ ಮಾಡ್ತಾ ಇದ್ದೀವಿ. ಈಗ ಒಂದು ನಾಲ್ಕಾರು ದಿವಸದಲ್ಲಿ
ಈಗ ಕಲಬುರಗಿಯಲ್ಲಿ ಉಗಾರ್ ಶುಗರ್ ಆಗಿರ್ಬೋದು, ರೇಟ್ ಇನ್ನೂ ಕೂಡ ಅವ್ರು ರೇಟ್ ಒಪ್ಪಿಲ್ಲ ಅಂತ.
ಅದೇ ಅವ್ರು ರೇಟ್ ಒಪ್ಪಿಲ್ಲ, ಅವರು ರಿಕವರಿ ಹೇಳ್ತಾ ಇದ್ದಾರೆ, ಅದು ಅವ್ರ ತಪ್ಪು. ಯಾಕಂದ್ರೆ ಇದೇ ಕಬ್ಬು ಬೆಳೆದಿಲ್ಲಿ ಹತ್ತು ಪಾಯಿಂಟ್ ಹದಿನೈದು ಇಪ್ಪತ್ತು ರಿಕವರಿ ಕೊಟ್ಟವ್ರದಾರು, ತಾವು ರಿಕವರಿ ಕಡಿಮೆ ಕೊಟ್ಟಿರೋದಂದ್ರೆ ನಿಮಗೂ ಬುದ್ಧಿ ಬರ್ಬೇಕು. ಯಾಕಂದ್ರೆ ಐದಾರು ವರ್ಷದಿಂದ ರೈತರು ಸುಲಿಗೆ ಮಾಡಿದ್ರಿ, ಏನ್ ಪುಕ್ಕಟೆ ಬಿಟ್ಟಿ ಕೊಡತ್ರಿ? ಐದಾರು ವರ್ಷದಿಂದ ನೂರ್ ನೂರು ರೂಪಾಯಿ ಕೊಡ್ಬೋದಾಗಿಲ್ಲ, ನಿಮ್ ಕರುಣೆ ಇಲ್ಲ, ಬಾಯ್ ಪ್ರಾಡಕ್ಟ್ ರಗಡೆ ಉತ್ಪಾದನೆ ಮಾಡ್ತೀರಿ.
ಈಗ ಈಗ ಅವರು ಒಪ್ಕೊಳ್ಳೋಕೆ ರೆಡಿ ಇಲ್ಲ ಈಗ ಮುಂದೆ ಏನು ಅಂತ ಈಗ
ಒಪ್ಕೊಳಕ್ ರೆಡಿ ಇಲ್ಲ ಅಂದ್ರೆ ಇವತ್ತು ಯಾರ ಮೂರ್ ಸಾವಿರದ ಒಂದೂರ ಐವತ್ತು ರೂಪಾಯಿ ಕೊಡ್ತಾ ಇದ್ರೆ ಅರವತ್ತು ರೂಪಾಯಿ ಕೊಡ್ತಾರೆ, ಕಬ್ಬು ಕಳಿಸ್ತಾರೋ ಚಾಲೂ ಇರ್ತಾವ. ಅವ್ರಿಗೆ ಬೇಕಪ್ಪ ಲಾಭ ಆಕೈತಿ ಅಂದ್ರೆ ಚಾಲೂ ಮಾಡ್ಬೇಕು, ಮಾಡ್ಬೇಕು, ಅವ್ರು ಕೊಡ್ಲೇಬೇಕಾ. ಯಾಕಂದ್ರೆ ಐದಾರು ವರ್ಷದಿಂದ ಲೂಟಿ ಮಾಡಿದಾರೆ ಅವ್ರು. ಐವತ್ತೈದು ರೂಪಾಯಿ ರೈತರಿಗೆ ಜಾಸ್ತಿ ಕೊಡ್ಬೋದಾಗಿತ್ತು, ಲಾಭದಾಗ ಎಂದೂ ಕೊಟ್ಟಿಲ್ಲ ನಮಗ. ಬಾಯಿ ಕೊಡಕ್ ಲಾಭ ಕೊಡ್ಬೇಕು ಎಪ್ಪತ್ತೈದು ಪರ್ಸೆಂಟ್ ಅಂತ ಕಾನೂನು ಐತೆ, ಇತಿಹಾಸದಾಗ ಕೊಟ್ಟಿಲ್ಲ ಅವ್ರ. ಈ ಕಾರ್ಖಾನೆ ಮಾಲೀಕರ ನಮ್ಮ ರೈತರನ್ನ ಉದ್ಧಾರ ಮಾಡಕ್ಕಾಗಿ ಕಾರ್ಖಾನೆ ಕಟ್ಟಿಲ್ಲ. ಇವತ್ತೇನ ಒಂದ್ ರೈತ ಶಕ್ತಿ ಆತು, ಜನಾಂದೋಲನ ಕಾರ್ಯಕ್ರಮ ಆತು ರಾಜ್ಯದಾಗ. ನೀವು ಮೀಡಿಯಾ ದೇವರಿಂದ ಇವತ್ತ ಸರ್ಕಾರನ ಕಣ್ತಕ್ಕಂಥ ಕೆಲಸ ಆತು, ಕಾರ್ಖಾನೆ ಮಾಲೀಕರು ತೆಗಿಸ್ರಿ. ಅದಕ್ಕಾಗಿ ಎಚ್ಚೆತ್ತು ಇವತ್ತ ರೈತರಿಗೆ ಮೂರ್ನಾಲ್ಕು ನೂರು ರೂಪಾಯಿ ರಾಜ್ಯವ್ಯಾಪಿ ಲಾಭ ಆಗ್ತಕ್ಕಂಥದ್ದು. ಇನ್ನೂ ಕೂಡ ಮುಂದೆ ಬಿಡುದಿಲ್ಲ. ಈಗ ನಾವು ಹಠ ಹಿಡಿಬಾರ್ದು, ಕಬ್ಬುಗಳು ಕೂಡ ಬೆಳೆದ್ ನಿಂತದಾವ, ಅದು ಹಾಳಾಗಬಾರ್ದು ಅನ್ನೋದಕ್ಕಾಗಿ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಮುಗಿಸ್ಕೊಂಡಿದೀವಿ ನಾವು. ಬೆಳೆ ಏನಿಲ್ಲ, ಅವ್ರು ಕೊಟ್ರೆ ಚಲೋ ನೋಡ್ರಿ.
ಇವು ಎರಡು ಫ್ಯಾಕ್ಟ್ರಿ ವಿಚಾರಕ್ಕೆ ಬಂದ್ರೆ ಏನ್ ಮಾಡ್ತೀವಿ? ಅವರು ಮೊದಲು ಫ್ಯಾಕ್ಟ್ರಿ ಓಪನ್
ಈಗ ಅವರು ಕೊಡ್ಲೇಬೇಕೇನು ಬಿಡಕ್ಕಿಲ್ಲ. ಐದಾರು ವರ್ಷ ಲೂಟಿ ಮಾಡ್ಯಾರು, ಈ ಸಲ ಒಂದ್ ಎರಡ್ನೂರ್ ಮುನ್ನೂರು ರೂಪಾಯಿ ಏನ್ ಹೆಚ್ಚ ಕಡಿಮೆ ತಿಂದಾರ ಅದನ್ನ ಇಲ್ಲಿ ಕೊಟ್ಟು ಬಿಡುದು. ಮುಂದಿನ ಸಲ ಏನೈತಿ ರೈತರಿಗೆ ಕಬ್ಬು ಇಳುವರಿ ಕಬ್ಬು ಬೆಳಿಲಿಕ್ಕೆ ಅವಕಾಶ ಕೊಡುದು. ಇನ್ನೊಂದ್ ಏನ್ ಪ್ರಾಬ್ಲಮ್ ಆಗಿತ್ತಂದ್ರ ರಿಕವರಿಯನ್ನ ಸರ್ಕಾರ ತೆಗೆದಿಲ್ಲ, ನಾವು ರೈತರು ತೆಗೆದಿಲ್ಲ. ಕಾರ್ಖಾನೆ ಮಾಲೀಕನ ರಿಕವರಿ ತೆಗಿತಾನೋ ಅವ ಕೂಡ ಸರ್ಕಾರಕ್ಕೆ ರಿಪೋರ್ಟ್ ಕೊಡ್ತಾನ. ಇದು ಲೂಟಿ ಮಾಡ್ತಕ್ಕಂಥದ್ದು ಆಗತೈತಿ. ಇದೆಲ್ಲ ಬಂದ್ ಆಗ್ಬೇಕು. ಇವತ್ತೇನು ಮೂರ್ ಸಾವಿರದ ಒಂದೂರ ಐವತ್ತು ರೂಪಾಯಿ ಇವತ್ತೇನು ಘೋಷಣೆ ಆಗೈತಿ, ಇಡೀ ಗುಲ್ಬರ್ಗಾ ಜಿಲ್ಲೆ ಇರ್ತಕ್ಕಂಥ, ಯಾದಗಿರಿ ಜಿಲ್ಲೆ ಇರ್ತಕ್ಕಂಥ ಕಡ್ಡಾಯವಾಗಿ ಎಲ್ಲಾ ರೈತರಿಗೆ ಕೊಡ್ಲೇಬೇಕು. ಏನು ಬಿಟ್ಟಿ ಕೊಡ್ತಾ ಇಲ್ಲ. ಇವತ್ತು ನಾವು ಎಫ್ ಆರ್ ಪಿ ಹೊರತುಪಡಿಸಿನೇ ಇವತ್ತು ರೇಟ್ ತಗೋತಾ ಇದೀವಿ. ಬೆಳಗಾವಿ ಒಳಗೆ ಕೂಡ ನಮ್ಮಲ್ಲಿ ಹತ್ತು ಹದಿನೈದು ಕಾರ್ಖಾನೆಗಳು ಎಫ್ ಆರ್ ಪಿ ರಿಕವರಿ ಇಲ್ಲ, ಆದ್ರೂ ಮೂರ್ ಸಾವಿರದ ಮುನ್ನೂರ ಹೆಂಗ್ ತಗೋತಾ ಇದೀವಿ. ಇಲ್ಲಿ ಕೂಡ ಮೂರ್ ಸಾವಿರದ ಒಂದೂರ ಐವತ್ತು ರೂಪಾಯಿ ಕಡ್ಡಾಯವಾಗಿ ಬೀದರ್ ಬೀದರ್ ಕೂಡ ಅದು ಕೂಡ ಕೊಡ್ಬೇಕು. ಯಾರ್ದು ಬಿಟ್ಟಿ ಇಲ್ಲ ಇಲ್ಲಿ. ಅವ್ರ ಬಾಯ್ ಪಡಕ್ ಲಾಭ ಆಕಾವು, ಸಾಕಷ್ಟು ಕೋಟಿ ಗಂಟಲೆ ಆಸ್ತಿ ಮಾಡ್ಯಾರು.
ಈಗ ಬಟ್ ನಿಮ್ ರೈತರು ಏನಂತಾರೆ, ಇಡೀ ರಾಜ್ಯಾದ್ಯಂತ ಒಂದೇ ರೇಟ್ ನಿಗದಿ ಆಗಲಿ ಅಂತ ರೈತರು.
ಅದು ಒಳ್ಳೆ ವಿಚಾರ ಸರ್. ಆದ್ರೆ ಈಗೇನಾಗಿದೆ, ಎಲ್ಲ ಮೋಸ ನಡೀತಾ ಇದೆಯಲ್ಲ. ಈಗ ರಿಕವರಿಯನ್ನ ಒಂದು ನಾವು ಶಾಂಪಲ್ ಮಿಷನ್ ಕುಣಿಸ್ಬೇಕಾಗಿದೆ. ಅದಕ್ಕೆ ರಾಜ್ಯದ ಮುಖ್ಯಮಂತ್ರಿ ಜೊತೆ ಮಾತಾಡಿ, ಶುಗರ್ ಮಂತ್ರಿ ಅವ್ರ ಜೊತೆ ಮಾತಾಡಿ ಒಂದು ಮೀಟಿಂಗ್ ಆಯ್ತಲ್ಲ ಅಂತಂದ್ರೆ ಅದು ಗೆಜೆಟ್ ದಲ್ಲಿ ಪಾಸ್ ಆಗಿ ಅದಕ್ಕೆ ಸರ್ಕಾರ ಬಜೆಟ್ ತೆಗೆದಿಟ್ಟು, ಈಗ ಹೇಗೆ ತೂಕದ ಸೇತುವೆಗಳನ್ನ ಸರ್ಕಾರ ಬಜೆಟ್ ತೆಗೆದಿಟ್ಟಿದೆ, ಆ ರೀತಿ ಇದಕ್ಕೂ ಕೂಡ ಸಿಸ್ಟಮೆಟಿಕ್ ಮಾಡಿಸ್ತಕ್ಕಂಥದನ್ನ ಆಗ್ಬೇಕು.
ಅದು ರಿಕವರಿ ಸರ್ಕಾರದಿಂದ.
ರಿಕವರಿ ಸರ್ಕಾರನೇ ಚೆಕ್ ಮಾಡ್ಬೇಕು. ಕಾರ್ಖಾನೆ ಮಾಲೀಕ ಚೆಕ್ ಮಾಡಿದ್ರೆ ತುಡುಗ್ ಮಾಡ್ತಾನೆ, ಮೋಸ ಮಾಡ್ತಾನೆ. ಅದಕ್ಕಾಗಿ ದಯವಿಟ್ಟು ಕಬ್ಬು ಬೆಳೆಗಾರನ ರಕ್ಷಣೆಯನ್ನ ಕಾರ್ಖಾನೆ ಮಾಲೀಕರು ಮಾಡ್ಬೇಕು, ರಾಜ್ಯದ ಮುಖ್ಯಮಂತ್ರಿ ಮಾಡ್ಬೇಕು. ಇಷ್ಟ ಬಗೆಹರಿದಿಲ್ಲ. ನಾವ ಒಂದು ಟನ್ ಕಬ್ಬಿಗೆ ರಾಜ್ಯ ಸರ್ಕಾರಕ್ಕ.